ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಒಬಿಸಿ ಸಲಹಾ ಮಂಡಳಿಗೆ siddaramaiah ಅವರಿಗೆ ಅವಕಾಶ ವಿಚಾರ ಹಿನ್ನೆಲೆ siddaramaiah ಸಿಎಂ ಸ್ಥಾನ ಬಿಟ್ಟು ಸಮಾವೇಶ ಮಾಡ್ತಾ ಇಲ್ಲ. ಅದು ಎಕ್ಸ್ಟ್ರಾ ಕೆಲಸ, ಎಕ್ಸ್ಟ್ರಾ ಹುದ್ದೆ, ಅದರ ಜೊತೆ ಇನ್ನೆರಡು ಹುದ್ದೆ ಕೊಡಬಹುದಲ್ಲ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಚಿವ Satish Jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ siddaramaiah ಪರ ಬ್ಯಾಟ್ ಮಾಡಿದ್ದಾರೆ. ಈಗ ಒಬಿಸಿ ಸಲಹಾ ಸಮಿತಿಗೆ ಅವ್ರನ್ನ ಆಯ್ಕೆ ಮಾಡಲಾಗಿದೆ ಅಲ್ವಾ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂ ಹಾಗೆ ಡಿ ಸಿ ಎಂ ಅವ್ರನ್ನ ಕೇಳಬೇಕು. ನಾವು ಮಂತ್ರಿಗಳಷ್ಟೇ, ದಿನಾಂಕ ನಿಗದಿ ನಮಗೆ ಅದು ಬರೋದಿಲ್ಲ. ಅಂದರೆ ಒ ಬಿ ಸಿ ಸಮಾವೇಶ ಮಾಡೋದು. ನಾವು ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಲೆವೆಲಲ್ಲೇ ಇರ್ತೇವೆ. ನಮ್ಮ ಅಭಿಮಾನಿಗಳು ನಮ್ಮ ಪರ ಘೋಷಣೆ ಕೂಗ್ತಾರೆ. ಅಭಿಮಾನಿಗಳು ಕೂಗಿದ್ರೆ ನಾವು ಸಿ ಎಂ ಆಗ್ತೀವಾ? ಅದು ಅವರವ್ರ ಅಭಿಮಾನ. ಅಂತಿಮ ತೀರ್ಮಾನ ಶಾಸಕರು, ಅಂದರೆ ಎಷ್ಟು ಶಾಸಕರ ಬೆಂಬಲ ಯಾರಿಗೆ ಜಾಸ್ತಿ ಇರುತ್ತೋ ಮತ್ತು ಹೈಕಮಾಂಡ್ ಆಶೀರ್ವಾದ ಯಾರಿಗಿರುತ್ತೋ ಅವರು ಸಿ ಎಂ ಆಗ್ತಾರೆ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಚಿವ Satish Jarkiholi ಹೇಳಿದ್ದಾರೆ.
ಇದು ಎಕ್ಸ್ಟ್ರಾ ಇದು ಅವ್ರಿಗೆ ಹುದ್ದೆ ಕೊಡೋದು ಎಕ್ಸ್ಟ್ರಾ ಒ ಬಿ ಸಿಯನ್ನ ನಿಭಾಯಿಸ್ಲಿಕ್ಕೆ ಕೊಟ್ಟಿದ್ದಾರೆ ಹೊರತಾಗಿ ಸಿ ಎಂ ಬಿಡಂತ ಹೇಳಿಲ್ಲ ಅವ್ರಿಗೆ. ಅದ್ರ ಜೊತೆ ಇನ್ನೂ ಎರಡು ಹುದ್ದೆ ಕೊಡ್ಬೋದಲ್ಲ ಬೇರೆ ಬೇರೆ, ಮತ್ತೆ ಕೊಡಬಾರ್ದು ಅಂತ ಹೇಳಿದ್ರು. ಸಿ ಎಂ ಅವ್ರನ್ನ ಕೇಳಬೇಕು, ಡಿ ಸಿ ಎಂ ಅವ್ರನ್ನ ಕೇಳಬೇಕು, ಅವರೇ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಯಾಕಂದ್ರೆ ನಾವು ಮಂತ್ರಿಗಳಷ್ಟೇ ಇದೀವಿ, ಅದನ್ನ ದಿನಾಂಕ ನಿಗದಿ ಮಾಡುವಂತ ವ್ಯಾಪ್ತಿ ನಮ್ದಲ್ಲ. ಅದು ಅಧ್ಯಕ್ಷ ಕೇಳಬೇಕು, ಡಿ ಸಿ ಎಂ ಕೇಳೋದು ಸರಿಯಾದ ಉತ್ತರ ಅವ್ರು ಕೊಡ್ತಾರೆ.
ಪವರ್ ಶೇರಿಂಗ್ ಕಲಾ
ಯಾರಾಗಾರು ಯಾರು ಬಿಡೋರು ಅವ್ರನ್ನ ಕೇಳ್ಬೇಕಲ್ಲ ನೀವು, ನಾವಿಲ್ಲ
ಅಲ್ಲ ಸರ್, ತಾವು ಆಕಾಂಕ್ಷೆ ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷೆ ಅಂದ್ರಿ, ನೆಕ್ಸ್ಟ್ ಟೈಮ್ ಸಿಎಂ ಆಕಾಂಕ್ಷೆ ಅಂದ್ರೆ ತಾವು ಈ ಎಲ್ಲ ಬೆಳವಣಿಗೆ ತಮಗೆ ಹತ್ತಿರದಲ್ಲಿ ಗೊತ್ತಿತ್ತು.
ಅಲ್ಲ, ಅವಾಗ ಅವಾಗ ತಮ್ಮದು ಹೆಸರು ಕೇಳ್ಬಿಡ್ತಾರೆ ಸರ್.
ಇಲ್ಲ ಇಲ್ಲ, ನಾವಿಲ್ಲೇ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಲೆವೆಲ್ನಾಗ ಅವ್ರನ್ನ
ಎಲ್ಲೋ ಒಂದಿಷ್ಟು ನಾಡಿನ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ಲಿಕ್ಕೆ ಅವ್ರ
ಇದ್ದೇ ಇರ್ತಾರೆ. ಈಗ ಅವ್ರ ಅಭಿಮಾನಿಗಳಾದ್ರೆ ನಮ್ಮ ಅಭಿಮಾನಿಗಳಿರ್ತಾರೆ. ಈಗ ಘೋಷಣೆ ಕೂಗ್ತಾರೆ, ಘೋಷಣೆ ಕೂಗೋದಕ್ಕೆ ನಮ್ಮ ಮುಖ್ಯಮಂತ್ರಿ ಆಗ್ತಾನೆ ನಾವು. ಅವ್ರ ಅಭಿಮಾನ ಮ್ಯಾಗ ಅವ್ರು ಮಾಡೇ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ.
ಅದು ಅಂತಿಮ ತೀರ್ಮಾನ ಯಾರು ಮಾಡೋರ್ರಿ? ಶಾಸಕರು, ಹೈಕಮಾಂಡ್.
Satish Jarkiholi ಅವರ ಹೇಳಿಕೆ ಇದು siddaramaiah ಪರವಾಗಿ ಬ್ಯಾಟ್ ಮಾಡಿದ್ದಾರೆ. ಅಂದರೆ ಈಗ ಒ ಬಿ ಸಿ ಸಲಹಾ ಮಂಡಳಿಗೆ siddaramaiah ಅವಕಾಶವನ್ನು ಕೊಟ್ಟಿದ್ದಾರಲ್ವ, ಅದು ಬೇರೆ ಬೇರೆ ಚರ್ಚೆನೇ ಆಗ್ತಾ ಇದೆ. ಸಿ ಎಂ ಹುದ್ದೆ ಅವರು ಕೆಳಗಿಳಿಬಹುದು, ಹಾಗಾಗಿ ಅಲ್ಲಿ ಕೇಂದ್ರಕ್ಕೆ ಅವ್ರನ್ನ ಕರೆಸ್ಕೊಂಡಿದ್ದಾರೆ. ಈ ರೀತಿ ಚರ್ಚೆಗಳು ಸಹಜವಾಗಿ ಆಗಿತ್ತು. ಆದರೆ ಅದ್ಯಾವುದಲ್ಲ, ಎಕ್ಸ್ಟ್ರಾ ಹುದ್ದೆ, ಎಕ್ಸ್ಟ್ರಾ ಕೆಲಸ ಅದು. ಇನ್ನೂ ಹಲವು ಹುದ್ದೆಗಳನ್ನು ಕೊಟ್ಟರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಅನ್ನೋದು ಸತೀಶ್ ಅವರ ಅಭಿಪ್ರಾಯ ಆಗಿದೆ. ಅದರ ಜೊತೆಗೆ ಈಗ ಅವರ ವಿಚಾರ, ಅವರ ಅಭಿಮಾನಿಗಳು ಮುಂದಿನ ಸಿ ಎಂ ಜಾರಕಿಹೊಳಿ ಅಂಥೇಳಿ ಘೋಷಣೆಗಳನ್ನ ಹಲವು ಬಾರಿ ಕೂಗ್ತಾ ಇರ್ತಿದ್ರು, ಕೂಗ್ತಾ ಇರ್ತಾರೆ. ಹಾಗಾಗಿ ಅದಕ್ಕೂ ಕೂಡ ಕ್ಲಾರಿಟಿನ ಕೊಟ್ಟಿದ್ದಾರೆ. ಯಾರೋ ಒಬ್ಬರು ನಮ್ಮ ಅಭಿಮಾನಿಗಳು ಆ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ಅಥವಾ ಘೋಷಣೆಗಳನ್ನು ಕೂಗಿದ್ರೆ ಸಿ ಎಂ ಆಗೋಕ್ಕಾಗುತ್ತಾ? ಅವ್ರವ್ರದ್ದೇ ಅವರವ್ರ ಫ್ಯಾನ್ ಫಾಲೋವಿಂಗ್ ಇದ್ದೇ ಇರುತ್ತೆ. ಅಂತಿಮವಾಗಿ ಶಾಸಕರ ಬೆಂಬಲ ಯಾರಿಗೆ ಹೆಚ್ಚಿದೆಯೋ ಮತ್ತು ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದರ ಆಧಾರದ ಮೇಲೆ ಸಿ ಎಂ ಆಯ್ಕೆ ಇಲ್ಲಿ ನಡೆಯುತ್ತೆ ಅಂತ Satish Jarkiholi ಹೇಳಿದ್ದಾರೆ. ಅದರ ಜೊತೆಗೆ ಒ ಬಿ ಸಿ ಸಮಾವೇಶ ಮಾಡುವ ಕುರಿತಂತೆ ಕೂಡ siddaramaiah ಹೊರಗಿಟ್ಟು ಈ ಸಮಾವೇಶವನ್ನು ಮಾಡೋಕ್ಕೆ ಆಗಲ್ಲ.
ಜೊತೆಗೆ ನಾವೇನೇ ಇದ್ರೂ ಕೂಡ ಬಿಜಾಪುರ, ಬಾಗಲಕೋಟೆ ಮತ್ತು ಬೆಳಗಾವಿ ಲೆವೆಲ್ನಲ್ಲಿ ಇರ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅಂದರೆ ಈಗ ಸಿದ್ದರಾಮಯ್ಯನವರೇ ಐದು ವರ್ಷ.